ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಅಭ್ಯರ್ಥಿಗಳು ಪ್ರಚಾರದಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಇತ್ತ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಶಾಸಕ ಎಚ್.ಡಿ. ತಮ್ಮಯ್ಯ ಉಡುಪಿ ಚಿಕ್ಕಮಗಳೂರು ಕೈ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಪರ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ನಗರದ ವಿವಿಧ ವಾರ್ಡ್ಗಳಿಗೆ ತೆರಳಿ ಹೆಗಡೆ ಅವರಿಗೆ ಬೆಂಬಲಿಸುವಂತೆ ಮನವಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ ಶಾಸಕ ತಮ್ಮಯ್ಯ, ನಮ್ಮ ಸರ್ಕಾರ ಜನರ ಭಾವನೆಗಳ ಜೊತೆ ಆಟವಾಡದೆ ಬಡವರು, ದೀನದಲಿತರ ಜೀವನಕ್ಕೆ ಅನುಕೂಲವಾಗುವಂತೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದೆ. ಹೀಗಾಗಿ ನಮಗೆ ಎಲ್ಲೆಡೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಅಲ್ಲದೆ ನಮ್ಮ ಅಭ್ಯರ್ಥಿ ಸರಳ ಸಜ್ಜನ ವ್ಯಕ್ತಿಯಾಗಿದ್ದು, ಅಧಿಕಾರ ಸಿಕ್ಕ 20 ತಿಂಗಳಲ್ಲೇ ಮಾಡಿದಂತಹ ಕೆಲಸಗಳು ಕ್ಷೇತ್ರದಲ್ಲಿ ಸಾಕಷ್ಟಿವೆ. ಹೀಗಾಗಿ ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಗೆಲುವು ಖಚಿತ ಎಂದರು.
ನಾವು ಅಭ್ಯರ್ಥಿ ಜೊತೆ ಮತ್ತು ಅಭ್ಯರ್ಥಿನೂ ಬಿಟ್ಟು ಎರಡನ್ನೂ ಪ್ರಚಾರವನ್ನು ನಮ್ಮ ಕ್ಷೇತ್ರದಾದ್ಯಂತ ಮಾಡ್ತಾ ಇದ್ದೇವೆ. 3ನೇ ತಾರೀಕು ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಯವರು ನಾಮಪತ್ರ ಸಲ್ಲಿಸಿದ ಮೇಲೆ ನಮ್ಮ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಕ್ಷೇತ್ರದಾದ್ಯಂತ ನಾವು ಏನು ನಮ್ಮ ಸರ್ಕಾರ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ, ಉಪಮುಖ್ಯಮಂತ್ರಿಗಳಾದ DK Shivakumar ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಏನು ನಾವು ಚುನಾವಣಾ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ. ಆ 5 ಗ್ಯಾರಂಟಿ, ಒಂದು ಗೃಹಿಣಿಯರಿಗೆ ಭಾಗ್ಯಲಕ್ಷ್ಮಿ ಯೋಜನೆ, ಮತ್ತು ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ, ಈ 5 ಯೋಜನೆಗಳನ್ನು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ನಾವು ಜಾರಿಗೊಳಿಸಿರೋದ್ರಿಂದ ಬಹುಶಃ ತುಂಬ ಜನ ಮಹಿಳೆಯರು, ನಾವು ಅದಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಹಿಳೆಯರನ್ನ ಮಾತಾಡಿಸಿದಾಗ ಅವರಿಗೆ ಏನು ನಮ್ಮ ಸರ್ಕಾರ ಭಾವನೆಗಳ ಜೊತೆ ಆಟ ಆಡದೆ ಬಡವರ, ದೀನದಲಿತರ, ಅಲ್ಪಸಂಖ್ಯಾತರ ಪರವಾಗಿ ಅವರ ಬದುಕಿನ ಬಗ್ಗೆ ಚಿಂತನೆ ಮಾಡಿದಂಥ ನಮ್ಮ ಮುಖ್ಯಮಂತ್ರಿಗಳು ಒಂದು ಕುಟುಂಬದ ಯಜಮಾನಿಗೆ ಈ ದಿನ ಬೆಲೆ ಏರಿಕೆಯ ತತ್ತರಿಸ್ತಿರ್ತಕ್ಕಂಥ ಕುಟುಂಬದ ಯಜಮಾನಿಗೆ ಸಹಕರಿಸಲಿಕ್ಕೆ 2000 ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಖುಷಿಯಾಗಿದ್ದಾರೆ ಮಹಿಳೆಯರು. ಹಾಗಂದ ತಕ್ಷಣ ಗಂಡು ಮಕ್ಕಳು ಬೇಜಾರಾಗಿಲ್ಲ. ಹೆಣ್ಮಕ್ಳು ಎಲ್ಲಾರ ಊರಿಂದ ಹೊರಗೆ ಹೊರಟ್ರೆ ಬಸ್ ಚಾರ್ಜಿಗೆ ಕೊಡಬೇಕಾಗಿದ್ದು ಗಂಡು ಮಕ್ಕಳು, ಕರೆಂಟ್ ಬಿಲ್ ಕಟ್ಟಬೇಕಾಗಿದ್ದು ಮನೆ ಯಜಮಾನರು, ಕರೆಂಟ್ ಬಿಲ್ ಕಟ್ಟಬೇಕಾಗಿದ್ದು, ಹೊಟ್ಟೆಗೆ ಊಟಕ್ಕೆ ತೊಂದರೆ ಆಗಿದೆ ಅಂದರೆ ಅಕ್ಕಿ ತರಬೇಕಾಗಿದ್ದು ಮನೆ ಕುಟುಂಬದ ಯಜಮಾನ. ಈಗ ಅವನಿಗೂ 10 kg 5 kg ಅಕ್ಕಿ 170 ರೂಪಾಯಿ ದುಡ್ಡು ಬರ್ತಿರೋದು ಕುಟುಂಬದ ಯಜಮಾನನೂ ಖುಷಿಯಾಗಿದ್ದಾನೆ. ಈ ಬಾರಿಯ ಚುನಾವಣೆಯಲ್ಲಿ ನಮ್ಮ ಪಕ್ಷದ, ಅದರಲ್ಲೂ ನಾವು ಕೇವಲ ವ್ಯಕ್ತಿ ಹೆಸರಿನಲ್ಲಿ ಓಟ್ ಕೇಳ್ತಾ ಇಲ್ಲ, ನಮ್ಮ ಅಭ್ಯರ್ಥಿ ಹೆಸರಲ್ಲಿ ಓಟ್ ಕೇಳ್ತಾ ಇದ್ದೇವೆ. ನಮ್ಮ ಅಭ್ಯರ್ಥಿ ಸರಳ ಸಜ್ಜನ ಪ್ರಾಮಾಣಿಕ ಜಯಪ್ರಕಾಶ್ ಹೆಗಡೆಯವರು. ಅವರು ಸಿಕ್ಕಂಥ 20 ತಿಂಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಹೇಳ್ತಿದ್ದೇವೆ. ಅವರು 20 ತಿಂಗಳ ಅವಕಾಶದಲ್ಲಿ ಇವತ್ತೇನು ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ BC road ನಡೀತಾ ಇದೆ ಹೆದ್ದಾರಿ ಕೆಲಸ, ಅದು ಸಹ ಅವರೇ ಅಪ್ರೂವಲ್ ಮಾಡಿಸ್ಕೊಂಡು ಬಂದಂಥದ್ದು. ಅವತ್ತು ಹೆದ್ದಾರಿ ಸಚಿವರಾಗಿ ಆಸ್ಕರ್ ಫರ್ನಾಂಡಿಸ್ ಅವರು ಇದ್ದರು. ಅದೇ ರೀತಿ 2013 ನವೆಂಬರ್ 17ನೇ ತಾರೀಕು ಕಡೂರು ಚಿಕ್ಕಮಗಳೂರು ರೈಲ್ವೆ ಉದ್ಘಾಟನೆನ ಮಲ್ಲಿಕಾರ್ಜುನ ಖರ್ಗೆ ರೈಲ್ವೆ ಸಚಿವರ ಹತ್ರ ಮಾಡಿಸಿದಾಗಲೂ ಸಹ ಅವತ್ತು ನಮ್ಮ ಸಂಸತ್ ಸದಸ್ಯರು ಜಯಪ್ರಕಾಶ್ ಹೆಗಡೆ ಅವರೇ ಇದ್ದರು. ಹಾಗಾಗಿ ಜಯಪ್ರಕಾಶ್ ಹೆಗಡೆ ಅವರು ಒಳ್ಳೆಯ ಜನ ಇರೋದ್ರಿಂದ ಅವ್ರ ಬಗ್ಗೆನೂ ಸಾರ್ವಜನಿಕರಲ್ಲಿ ಸದಾಭಿಪ್ರಾಯ ಇದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.